Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತು ನಾನು ನಿಮಗೊಂದು ಸ್ಪೆಷಲ್ ರೆಸಿಪಿ ಹೇಳ್ಕೊಡ್ತಿದ್ದೀನಿ. ಅದೇನೆಂದರೆ ಪಾಲಾಕ್ ಪೂರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಥರ ಪೂರಿ ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿನ್ಕೊ ತಿಂತಾರೆ. ಇದನ್ನು ಯಾವ ಏನೇನು ಹಾಕಿ ಮಾಡಬೇಕು ಅಂತ ನಾನು ನಿಮಗೆ ಸುಲಭವಾಗಿ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಒಂದು ಕಟ್ಟು ತೊಗೊಂಡಿದ್ದೀನಿ. ಒಂದು ಕಟ್ಟಲ್ಲಿ ಎಲ್ಲನೂ ಕ್ಲೀನ್ ಮಾಡಿ ಉಳಿದಿದ್ದು ಇಷ್ಟು. ಚೆನ್ನಾಗಿ ತೊಳ್ಕೊಬೇಕು ಸೊಪ್ಪನ್ನ ನೀವು, ಯಾಕಂದರೆ ಮಣ್ಣೆಲ್ಲ ಇರುತ್ತೆ ಅಲ್ವಾ. ಒಂದು ಟೂ ಟು ತ್ರೀ ಟೈಮ್ಸ್ ಚೆನ್ನಾಗಿ ತೊಳ್ಕೊಳ್ಳಿ. ಅದಾದಮೇಲೆ ನಾನು ಒಂದು ಬಾಣಲಿಯಲ್ಲಿ ನೀರಿಟ್ಟಿದ್ದೀನಿ, ಯಾಕಂದರೆ ಅದನ್ನು ಬೇಯಿಸ್ಕೋಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಾಯಿಸ್ಕೊತೀನಿ. ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡಾದಮೇಲೆ ನೀವು ಸೊಪ್ಪು ಹಾಕ್ಕೋಬೇಕು, ಯಾಕಂದರೆ ಹಾಗೆ ಹಾಕಬೇಡಿ, ಯಾಕಂದರೆ ನೀರು ಕಾಯ್ದಿರೋದಿಲ್ವಲ್ಲ, ಸೊ ಚೆನ್ನಾಗಿ ಇರೋದಿಲ್ಲ. ನೀರು ಕಾಯ್ದ ಮೇಲೇ ಸೊಪ್ಪು ಹಾಕಿ ಬೇಗ ಬೇಯುತ್ತೆ. ನೋಡಿ, ನಾನಿವಾಗ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನೀವು ಪಾಲಕ್ ಸೊಪ್ಪನ್ನ ಹಾಗೆ ಹಾಕಬೇಡಿ, ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಸಣ್ಣದಾಗಿ ಏನು ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಕೊತ್ತಂಬರಿ ಹೆಚ್ಚುತ್ತೀರಲ್ಲ ಆ ಥರ ಎಲ್ಲ ಹೆಚ್ಕೋಬೇಡಿ. ಮಾಮೂಲಿ ಸೊಪ್ಪನ್ನ ಕಟ್ ಮಾಡ್ತೀರಲ್ಲ ಆ ಥರ ಸೊಪ್ಪನ್ನ ಕಟ್ ಮಾಡಿಕೊಂಡು ಈ ಥರ ಬೇಯಲಿಕ್ಕೆ ಹಾಕಿ ಅದು ಚೆನ್ನಾಗಿ ಬೇಯಬೇಕು. ನೀವು ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ ಅಂದ್ರೂ ಓಕೆ, ಇಲ್ಲ ಅಂದರೆ ಬೇಡ. ಸೊಪ್ಪಿಗೆ ಉಪ್ಪು ಹಾಕ್ಕೊಂಡ್ರೆ ನೀವು ಮತ್ತೆ ಹಿಟ್ಟಿಗೆ ಉಪ್ಪು ಹಾಕ್ಕೋತೀರಲ್ಲ, ಆವಾಗ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ನೀವು ಉಪ್ಪನ್ನ ಹಾಕೋಬೇಡಿ, ಹಾಗೆ ಬೇಯುತ್ತೆ ಚೆನ್ನಾಗಿ. ಯಾಕಂದರೆ ನಾವು ಬಸ್ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಸೊಪ್ಪು ಮೇಲೆ ಉಪ್ಪು ಉದುರಿಸ್ತೀವಿ, ಬೇಗ ಬೇಯುತ್ತೆ ಅಂತ. ನೀವು ಆ ಥರ ಎಲ್ಲ ಇದಕ್ಕೆ ಮಾಡಬೇಡಿ, ಇದು ಬೇಯುತ್ತೆ, ಬೇಗನೆ ಬೇಯುತ್ತೆ, ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಒಂದು ಟೆನ್ ಮಿನಿಟ್ಸ್ ಸಾಕು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಆಲ್ರೆಡಿ ಎಷ್ಟು ಬೆಂದಿದೆ ಅಂತ. ಬೆಂದಾದಮೇಲೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇನ್ನೂ ಬೇಯಬೇಕು, ಇನ್ನೊಂದು ಫೈವ್ ಮಿನಿಟ್ಸ್ ಬೆಂದರೆ ಸಾಕು, ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಯಾಕಂದರೆ ಇದು ದಪ್ಪ ದಪ್ಪ ಅದು ಕಡ್ಡಿ ಇದೆಯಲ್ಲ, ಅದು ಬೇಯಬೇಕು. ನಾವು ರುಬ್ಬಿದಾಗ ಅದು ಹಾಗಾಗೆ ಸಿಗುತ್ತೆ, ಅದು ನುಣ್ಣಗಾಗಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಆದಮೇಲೆ ನೀವು ಅದು ನೀರನ್ನೆಲ್ಲ ಸೋಸಿ ಇಟ್ಕೋಬೇಕು. ನೋಡಿ, ನಾನು ಆ ಸ್ಟವ್ ಆಫ್ ಮಾಡ್ತೀನಿ, ಬೆಂದ ಆಗಿದೆ ಅಲ್ವಾ, ಅದರಿಂದ ನಾನಿವಾಗ ನೀರನ್ನ ಸೋಸ್ಕೋತಾ ಇದ್ದೀನಿ, ಸೋಸ್ಕೊಂಡು ಇಟ್ಕೋತೀನಿ. ನೋಡಿ ಹೇಗೆ ಕಾಣಿಸ್ತಿದೆ. ನಾನು ಒಂದು ಕಟ್ಟು ಸೊಪ್ಪು ಹಾಕಿದ್ದು ನೋಡಿ ಎಷ್ಟೇ ಎಷ್ಟು ಹಾಕಿದೆ. ಅದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ತಗೊಂಡು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಎಷ್ಟಾಗಬೇಕು ನಿಮಗೆ ಪೂರಿ ಅಷ್ಟು ತೊಗೊಂಡು ಸೊಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಬೆಂದ ಮೇಲೆ ನೋಡಿ ಇಷ್ಟೇ ಆಗುತ್ತೆ. ನಾವು ರುಬ್ಬಿದಾಗ ಸ್ವಲ್ಪ ಹಿಟ್ಟಿಗೆ ಕಲಿಸ್ಕೊಳ್ಳೋಕ್ಕಾಗೋದು, ಅದರಿಂದ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಸ್ವಲ್ಪ ಆರಲಿಕ್ಕೆ ಬಿಡಿ, ಬಿಸಿಲೇ ರುಬ್ಬಬೇಡಿ. ಬಿಸಿಲೇ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಮಿಕ್ಸಿ ಎಲ್ಲ ಹಾಳಾಗಿಬಿಡುತ್ತೆ. ಅದರಿಂದ ಅದು ತುಂಬ ಆರಬೇಕು. ಒಂದು ಫೈವ್ ಮಿನಿಟ್ಸ್ ಬಿಡಿ ಸಾಕು, ಚೆನ್ನಾಗಿ ಆರ್ಕೊಳ್ಳುತ್ತೆ. ಇಲ್ಲ ನಿಮ್ಮ ಇಲ್ಲ ನಿಮಗೆ ಬೇಗ ಬೇಕು ಅಂತ ಅಂದರೆ ಮಿಕ್ ಹಾಂ ಫ್ಯಾನ್ ಕೆಳಗಡೆ ಬಿಡಿ, ಅಥವಾ ಒಂದು ತಟ್ಟೆಗೆ ತಣ್ಣೀರು ಬಿಟ್ಬಿಟ್ಟು ಅದರೊಳಗಡೆ ಇಡಿ, ಬೇಗ ತಣ್ಣಗಾಗುತ್ತೆ. ನಾನಿವಾಗ ಮೂರು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ. ಒಂದು ಕಟ್ಟಿಗೆ ನೀವು ಇಷ್ಟು ತೊಗೋಬೇಕು. ಸ್ವಲ್ಪ ಜೀರಿಗೆ ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ಇದು ಒಂದು ಕಟ್ಟಿಗೆ ಮಾತ್ರ ಇಷ್ಟ ಹಾಕ್ಕೋಬೇಕು. ನೀವು ಎಷ್ಟು ನಿಮ್ಮ ಮನೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಕೊತ್ತಂಬರಿ ಜಾಸ್ತಿ ಬೇಕು ಅಂದರೂ ಹಾಕ್ಕೋಬೋದು, ಇಲ್ಲ ಮೀಡಿಯಮ್ ಆಗಿ ಬೇಕು ಅಂದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ಕೊತ್ತಂಬರಿಗೆ ಏನು ಏ ನೀವು ಎಷ್ಟೇ ಹಾಕಬೇಕು ಅಂತ ಇಲ್ಲ, ಕೊತ್ತಂಬರಿ ನೀವು ಎಷ್ಟು ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಅಷ್ಟೇ. ನೀವು ಎರಡು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಬೆಳ್ಳುಳ್ಳಿ ಹಾಕ್ಕೋತಿದ್ದೀನಿ, ಯಾಕಂದರೆ ಒಂದು ಕಟ್ಟಿಗೆ ಎರಡು ಬೆಳ್ಳುಳ್ಳಿ ಸಾಕು. ಇಲ್ಲಾಂದರೆ ತುಂಬ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಅದೇ ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನೆಲ್ಲನೂ ಹಾಕ್ಕೊಂಡು ನೀವು ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಅದು ಸಣ್ಣ ಆಗಬೇಕು, ತುಂಬ ಸಣ್ಣಗೆ ಆಗಬೇಕು. ಇಲ್ಲಾಂದರೆ ಅದನ್ನು ಹಿಟ್ಟಿನ ಜೊತೆ ಕಲಸೋಕ್ಕೆ ಆಗಲ್ಲ. ನೀವು ಅದು ಕಡ್ಡಿ ಕಡ್ಡಿ ಥರ ಇದ್ದರೆ ಹಿಟ್ಟು ಜೊತೆ ಹಾಗೆ ಸಿಗುತ್ತೆ. ಸೊ ನೀವು ಅದನ್ನು ಎಷ್ಟು ಸಣ್ಣಗೆ ರುಬ್ಕೋತೀರೋ ಅಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದ್ರ ಜೊತೆ ನಾನು ಇವಾಗ ರುಬ್ಬಿಟ್ಕೊಂಡಿದ್ದೀನಲ್ಲ ಪಾಲಕ್ದು ಸೊಪ್ಪುದು, ಅದನ್ನು ಅದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೋಬೇಕು. ನಾನಿಲ್ಲಿ ನೋಡಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ, ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ಇದ್ರ ಜೊತೆ ನಿಮ್ಗೆ ಇನ್ನೊಂದು ವಿಷಯ ಏನಂತ ಅಂದರೆ, ನೀವು ನೀರನ್ನ ಜಾಸ್ತಿ ಹಾಕ್ಕೋಬಾರ್ದು, ನೀರು ಹಾಕಿ ಕಲಿಸ್ಕೋಬಾರ್ದು. ನೀವು ನೀರು ಹಾಕೊಂಡು ಕಲಿಸ್ಕೊಂಡ್ರೆ ಹಿಟ್ಟು ತುಂಬ ತೆಳು ಆಗುತ್ತೆ, ನಿಮಗೆ ಪೂರಿ ಒತ್ತಲಿಕ್ಕೆ ಆಗಲ್ಲ. ಫಸ್ಟು ನೀವು ಎಷ್ಟು ರುಬ್ಬಿಟ್ಕೊಂಡಿದ್ದೀರಾ ಅಷ್ಟನ್ನು ಹಾಕ್ಕೊಂಡು ಹಿಟ್ಟಿನ ಜೊತೆ ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಹಿಟ್ಟು ತುಂಬ ಗಟ್ಟಿ ಆಯಿತು ಅಂದಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಅದು ನೀವು ಫಸ್ಟೇ ನೀರು ಹಾಕ್ಕೋತೀನಿ ಅಂದರೆ ಹಿಟ್ಟು ತುಂಬ ತೆಳು ಆಗಿಬಿಡುತ್ತೆ. ನಾನಿವಾಗ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮೆತ್ತಿಟ್ಕೊಂಡಿದ್ದೀನಿ ನೋಡಿ. ಐದು ನಿಮಿಷ ಹಿಟ್ಟು ಹಾಗೆ ನೆನೆಸ್ಬೇಕು. ನಾನು ಐದು ನಿಮಿಷ ನೆನೆಸಿ ಇಟ್ಟಿರ್ ಎತ್ಕೊಂಡಿರೋದು ಹಿಟ್ಟು ಇದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಅದಕ್ಕೆ ಇದೇ ಥರ ನೀವು ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನು ಚೆನ್ನಾಗಿ, ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಬರುತ್ತೆ. ನೀವು ಎಣ್ಣೆ ಹಾಕಿ ಸ್ವಲ್ಪ ಟೈಮು ಅದನ್ನು ನೆನೆ ಇಟ್ಟರೆ ಅದು ಇನ್ನೂ ಸ್ಮೂತಾಗಿ ಬರುತ್ತೆ ಪೂರಿ. ನಾನಿವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪೂರಿ ಮುಳುಗುವಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ ಎಣ್ಣೆ. ನಿಮಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ನಾವು ಮಾಮೂಲಿ ನೀವು ಪೂರಿ ಎಷ್ಟು ಬೇಯಿಸ್ತೀರೋ ಅಷ್ಟಕ್ಕೆ ತಗೊಳ್ಳಿ ಎಣ್ಣೆನ. ಎಣ್ಣೆನ ಚೆನ್ನಾಗಿ ಕಾಯಿಸಬೇಕು. ಎಣ್ಣೆ ಕಾಯ್ದ ನಂತರನೇ ನೀವು ಪೂರಿ ಹಾ ಒತ್ತಿಟ್ಕೊಳ್ಳಿ. ನಾನಿಲ್ಲಿ ಪೂರಿನ ಫಸ್ಟೇ ಒತ್ತಿಟ್ಕೊಬಿಟ್ಟಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪೂರಿ. ಎಷ್ಟು ತುಂಬ ಊದ್ಕೋತಾ ಇದೆ ನೋಡಿ, ಹೇಗೆ ಉಬ್ಕೋತಾ ಇದೆ ಪೂರಿ. ಈ ಥರ ಉಬ್ಕೋಬೇಕು ಪೂರಿ, ಎಷ್ಟು ಚೆನ್ನಾಗಿ ಉಬ್ಕೋತಿದೆ ನೋಡಿ. ಈ ಥರ ಉಬ್ಕೊಂಡ್ರೇ ಪೂರಿ ಚೆಂದ ಬಂದಿದೆ ಅಂತ ಹಾಕೋದು. ನಾನಿಲ್ಲಿ ಸೋಡಾ ಏನೂ ಮಿಕ್ಸ್ ಮಾಡಿಲ್ಲ, ನಿಮಗೆ ನಾನು ಏನು ತೋರಿಸಿದ್ದೀನಿ ಅಷ್ಟನ್ನೇ ಹಾಕಿರೋದು. ನೋಡಿ ಎಷ್ಟು ಚೆಂದ ಕಲಿಸ್ಕೊತೀವೋ ಅಷ್ಟು ಚೆಂದ ಪೂರಿ ಬರುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದು, ನೀವು ಕಲಿಸ್ಕೋಬೇಕಾದ್ರೆ ಚೆನ್ನಾಗಿ ಕಲಿಸ್ಕೋಬೇಕು. ಪೂರಿ ಇಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಯಾಕಂದರೆ ಸೊಪ್ಪು ಹಾಕಿದ್ದೀವಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನೋಡಿ ಇಷ್ಟು ಬೆಂದರೆ ಸಾಕು, ನಿಮಗೆ ಕಂದು ಬಣ್ಣ ಕಾಣಿಸಲ್ಲ, ಸ್ವಲ್ಪ ಕಾಣಿಸುತ್ತೆ ಅಷ್ಟೇ. ನಿಮಗೆ ಅಷ್ಟು ಬಂದರೆ ಸಾಕು. ನಾನು ಇನ್ನೊಂದು ಪೂರಿ ಹಾಕ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪೂರಿ ಅಂದರೆ ನನಗೆ ತುಂಬ ಇಷ್ಟ ಆಗ್ತಿದೆ. ಯಾಕಂದರೆ ಅಷ್ಟು ಉಬ್ಬುತ್ತಾ ಇದೆ ಪೂರಿ. ನೋಡಿ ನೀವು ಅಷ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಪೂರಿ. ನಾನು ಈ ಹಿಟ್ಟಿಗೆ ನಾನು ನೀರು ಹಾಕಿಲ್ಲ ಜಾಸ್ತಿ. ನಾನು ಯೂಶ್ವಲಿ ಜಾಸ್ತಿ ನೀರೆಲ್ಲ ಯೂಸ್ ಮಾಡಲ್ಲ, ಸೊಪ್ಪಲ್ಲೇ ಕಲಿಸ್ಬಿಡ್ತೀನಿ. ಅದರಿಂದ ನೋಡಿ ನೀರು ಹಾಕಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಬರುತ್ತೆ. ನೀವು ಸೋಡಾ ಎಲ್ಲ ಯೂಸ್ ಮಾಡಬೇಡಿ, ಆರೋಗ್ಯಕ್ಕೂ ಒಳ್ಳೆಯದಲ್ಲ ಸೋಡಾ ಯೂಸ್ ಮಾಡೋದು. ವಿತೌಟ್ ಸೋಡಾನೇ ನೀವು ಮಾಡೋದನ್ನ ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನಾನು ಏನೂ ಹಾಕಿಲ್ಲ, ಸೋಡಾ ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆಂದ ಬಂದಿದೆ ನೋಡಿ. ಅದ್ರ ಜೊತೆ ನಿಮಗೆ ತರಕಾರಿ ಪಲ್ಯ ಹಾಕ್ಕೊಂಡು ತಿಂದರೆ ತುಂಬ ಮಜವಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಹೇಗೆ ಕಾಣಿಸ್ತಾ ಇದೆ ನೋಡಿ. ನಿಮ್ಮನೇಲೂ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಹೇಳಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲೇಬೇಡಿ. Okay, bye bye, good night all.